ಇಲ್ನೋಡಿ, ರಕ್ತಚಂದನ ಸಾಗಾಣಿಕೆ ಮಾಡಿರೋ ಖದೀಮರು. ಇದೇ ರಕ್ತಚಂದನವನ್ನ ಸಿನಿಮಾ ಮಾದರಿಯಲ್ಲೇ ಪೊಲೀಸರು ಚೇಸ್ ಮಾಡಿ ವಶಕ್ಕೆ ಪಡೆದಿರೋ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ. ಹೀಗೆ ಕೋಟಿ ಕೋಟಿ ಬೆಲೆ ಬಾಳುವ ನೂರಾರು ರಕ್ತಚಂದನ ತುಂಡುಗಳನ್ನು ಆಂಧ್ರ ಪೊಲೀಸರು ಚೇಸಿಂಗ್ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಸ್ಮಗ್ಲರ್ಸ್ ನೆರೆಯ ಆಂಧ್ರದಿಂದ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆವರೆಗೂ ರಕ್ತಚಂದನವನ್ನು ಸಾಗಿಸಿದ್ದಾರೆ. ಆದರೆ ಆಂಧ್ರದ ಚಿತ್ತೂರು ಟಾಸ್ಕ್ ಫೋರ್ಸ್ ಪೊಲೀಸರು ಖಚಿತ ಮಾಹಿತಿಯೊಂದಿಗೆ ಆರೋಪಿಗಳ ವಾಹನ ಬೆನ್ನತ್ತಿದ್ದು, ಪೊಲೀಸರ ಚೇಸಿಂಗ್ ಹಿನ್ನೆಲೆ ಹೊಸಕೋಟೆಯ ಕಟ್ಟಿಗೇನಹಳ್ಳಿ ಬಳಿ ರಕ್ತಚಂದನವನ್ನು ಡಂಪ್ ಮಾಡಿ ಸ್ಮಗ್ಲರ್ಸ್ ಎಸ್ಕೇಪ್ ಆಗಿ. ನಲ್ಲಮಲ್ಲ ಫಾರೆಸ್ಟ್ನಿಂದ ಸ್ಮಗ್ಲರ್ಸ್ ರಕ್ತಚಂದನದ ತುಂಡುಗಳನ್ನು ಸಾಗಿಸಿದ್ದು, ಪೊಲೀಸರು ಆಂಧ್ರದಿಂದ ಹೊಸಕೋಟೆವರೆಗೂ ಅವರ ವಾಹನವನ್ನು ಹಿಂಬಾಲಿಸಿದ್ದಾರೆ. ಪೊಲೀಸರು ಬೆನ್ನು ಬಿಡದ ಹಿನ್ನೆಲೆ ನೀಲಗಿರಿ ತೋಪಿನಲ್ಲಿ 150ಕ್ಕೂ ಹೆಚ್ಚು ರಕ್ತಚಂದನ ತುಂಡುಗಳನ್ನು ಅಡಗಿಸಿಟ್ಟು ಸ್ಮಗ್ಲರ್ಸ್ ಎಸ್ಕೇಪ್ ಆಗಿದ್ದಾರೆ. ಆದರೆ ಬೆಂಬಿಡದೆ ಚೇಸಿಂಗ್ ಮಾಡಿದ್ದ ಚಿತ್ತೂರು ಟಾಸ್ಕ್ ಫೋರ್ಸ್ ಪೊಲೀಸರು ಸ್ಮಗ್ಲರ್ಸ್ ಹೋದ ಜಾಗದ ಪರಿಶೀಲನೆ ವೇಳೆ ನೀಲಗಿರಿ ತೋಪಿನಲ್ಲಿ ಅಡ್ಡಗಟ್ಟಿರುವ ಕೋಟಿ ಕೋಟಿ ಬೆಲೆ ಬಾಳುವ ರಕ್ತಚಂದನವನ್ನು ವಶಕ್ಕೆ ಪಡೆದು ತೆಗೆದುಕೊಂಡು ಹೋಗಿದ್ದಾರೆ. News bureau, CTV news, Chikkaballapur.